ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ಗೆ ಸಂಬಂಧಪಟ್ಟಾಗ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಇದು ಒಂದು ಅತಿ ದೊಡ್ಡ ಪ್ರಶ್ನೆಯನ್ನು ಎದುರಾಗ್ತಿದೆ. ಸೊ ಈ ಮುಖಾಂತರ ಬಿಗ್ ಬಾಸ್ ಮನೆಯಿಂದ ಏನಾದರೂ ಚಂದ್ರಪ್ರಭಾ ಅವರು ಸೆಲ್ಫ್ ಎಲಿಮಿನೇಟ್ ಆಗಿ ಹೋಗ್ತಾ ಇದ್ದಾರಾ ಅನ್ನುವಂತಹ ಒಂದು ಪ್ರಶ್ನೆಗಳು ಅಲ್ಲಿ ಕಾಣಸಿಗ್ತಾ ಇದೆ ಈ ಒಂದು ಪ್ರೋಮೋವನ್ನು ಗಮನಿಸಿದಾಗ ಅನ್ನುವಂಥದ್ದು. ಎಲ್ಲೋ ಒಂದು ರೀತಿಯಾದಂತಹ ಆ, ಕ- ಕಿಚ್ಚ ಸುದೀಪ್ ಅವರು ಒಂದು ಟಾಸ್ಕನ್ನು ಕೊಡ್ತಾ ಇದ್ದಾರೆ ವೀಕೆಂಡ್ ಟಾಸ್ಕಲ್ಲಿ. ಸೊ ಯಾರ್ಯಾರಿಗೆ ಯಾವ ರೀತಿಯಾದಂತಹ ಒಂದು ಹಣೆಪಟ್ಟಿಯನ್ನು ಕಟ್ತೀರಾ ಅನ್ನುವಂಥದ್ದು ಕೆಲವು ಹೆಸರುಗಳನ್ನು ಅಲ್ಲಿ ಆ, ಇಟ್ಟಿರ್ತಾರೆ ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಚರ್ಚೆ ನಡೀತಾ ಇದೆ. ಚರ್ಚೆ ನಡೆಯುವಂತಹ ಸಂದರ್ಭದಲ್ಲಿ ಧನುಷ್ ಗೌಡ ಅವರು ಆ, ಚಂದ್ರಪ್ರಭಾ ಅವ್ರಿಗೆ ಊಸರವಳ್ಳಿ ಅನ್ನುವಂಥ ಒಂದು ಟ್ಯಾಗನ್ನು ಹಾಕ್ತಾ ಹಾಕಿದ ಹಾಕಿರ್ತಾರೆ. ಸೊ ಅದಕ್ಕೆ ರೀಸನನ್ನು ಕೊಡ್ತಾ ಇದ್ದಾರೆ ಗಿಲ್ಲಿ ಮತ್ತು ಆ, ಕಾವ್ಯಗೆ ಸಂಬಂಧಪಟ್ಟಾಗೆ. ಸೊ ಮುಂದೆ ಒಂದು ರೀತಿ ಹಿಂದೆ ಒಂದು ರೀತಿಯಾದಂಥ ರಿಲೇಷನ್ಶಿಪ್ನ ಮೇಂಟೈನ್ ಮಾಡ್ತಾರೆ. ಈ ಮುಖಾಂತರ ಊಸರವಳ್ಳಿ ಆಟವನ್ನು ಆಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಡ್ತಾರೆ ಆ, ಧನುಷ್ ಗೌಡ ಅನ್ನುವಂಥ. ಇದಕ್ಕೆ ಸಂಬಂಧಪಟ್ಟಾಗೆ ಚಂದ್ರಪ್ರಭಾ ಅವರು ಹರ್ಟ್ ಆಗುತ್ತೆ ಅನಿಸುತ್ತೆ. ಸೊ ಅದೇನೋ ಗೊತ್ತಿಲ್ಲ. ಸೊ ಪ್ರೋಮೋ ಅಲ್ಲಿ ತೋರಿಸ್ತಾ ಇದ್ದಾರೆ ಚಂದ್ರಪ್ರಭಾ ಅವರು ಇದ್ದಕ್ಕಿದ್ದಾಗೆ ಮನೆಯಿಂದ ಆಚೆ ಹೋಗ್ತಾ ಇದ್ದಾರೆ ಅನ್ನುವಂಥ ಒಂದು ಡಿಸ್ಕಷನ್ ಅಲ್ಲಿ ನಡೀತದೆ ಅನ್ನುವಂಥದ್ದು. ಸೊ ನೋಡಬೇಕಾಗತ್ತೆ ಸ್ನೇಹಿತರೆ, ಚಂದ್ರಪ್ರಭಾ ಅವರು ಬಿಗ್ ಬಾಸ್ ಮನೆಯಿಂದ ಸೆಲ್ಫ್ ಎಲಿಮಿನೇಟ್ ಆಗಿ ಹೋಗಿದ್ದಾರಾ ಅಥವಾ ಈ ವಾರ ಯಾರು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರೆ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ. ಸೊ ಒಟ್ಟಾರೆಯಾಗಿ ಈ ಒಂದು ಪ್ರೋಮೋಯಿಂದ ತಿಳಿತಾ ಹೋಗುತ್ತೆ ಚಂದ್ರಪ್ರಭಾ ಅವರು ಈ ಮನೆ ಈ ಈ ಬಾರಿ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೋಗ್ತಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಸಿಗ್ತಾ ಇದೆ.